ಎಲ್ಲರಿಗೂ ನಮಸ್ಕಾರ ಮಕ್ಕಳೇ. ಹಿಂದಿನ ತರಗತಿಯಲ್ಲಿ ನೀವು ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಂಡಿದ್ರಿ. ಹಾಗಾದ್ರೆ ಇವತ್ತು ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿತಾ ಹೋಗೋಣ. ಸಂಸ್ಕೃತ ಸಂಧಿ ಅಂದ್ರೆ ಏನು? ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? ಸಂಸ್ಕೃತ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಈ ಸಂಸ್ಕೃತ ಸಂಧಿಯಲ್ಲಿ ಪುನಃ ನಾವು ಎರಡು ವಿಧಗಳನ್ನ ನೋಡ್ತೀವಿ, ಸ್ವರ ಸಂಧಿಗಳು ಹಾಗೂ ವ್ಯಂಜನ ಸಂಧಿಗಳು. ಸ್ವರ ಸಂಧಿ ಅಂದ್ರೆ ಏನು ಅಂತ ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? ಸ್ವರ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ವ್ಯಂಜನದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ಸ್ವರದ ಮುಂದೆ ವ್ಯಂಜನ ಬಂದು ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? ವ್ಯಂಜನ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಮಕ್ಕಳೇ, ಈ ಸ್ವರ ಸಂಧಿಗಳಲ್ಲಿ ಪುನಃ ನಾವು ನಾಲ್ಕು ವಿಧಗಳನ್ನ ನೋಡ್ತಾ ಹೋಗ್ತೀವಿ. ಸವರ್ಣ ದೀರ್ಘ ಸಂಧಿ, gunasandhi, ವೃದ್ಧಿ ಸಂಧಿ ಹಾಗೂ ಎಣ್ ಸಂಧಿ. ಇದಿಷ್ಟು ಸ್ವರ ಸಂಧಿಯಲ್ಲಿ ಬರುವಂತಹ ವಿಧಗಳು. ನೆಕ್ಸ್ಟ್ ವ್ಯಂಜನ ಸಂಧಿಗಳಲ್ಲಿ ಜಶ್ವ ಸಂಧಿ, ಶ್ಚುತ್ವ ಸಂಧಿ ಹಾಗೂ ಅನುನಾಸಿಕ ಸಂಧಿ, ಮೂರು ಸಂಧಿಗಳನ್ನ ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಮಕ್ಕಳೇ ಬನ್ನಿ, ಇಂದಿನ ತರಗತಿಯಲ್ಲಿ ನಾವು ಸ್ವರ ಸಂಧಿಗಳಲ್ಲಿ ಬರುವಂತಹ savarnadeerghasandhi, gunasandhi, ವೃದ್ಧಿ ಸಂಧಿ ಹಾಗೂ ಎಣ್ ಸಂಧಿಗಳ ಬಗ್ಗೆ ತಿಳಿತಾ ಹೋಗೋಣ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಮೊದಲು ಬರುವಂತಹ ಸಂಧಿ savarnadeerghasandhi. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವೇ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುತ್ತಾರೆ. ನೋಡಿ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಸಂಧಿಯಾದಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರವೇ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುತ್ತಾರೆ. ಸವರ್ಣ ಸ್ವರಗಳು ಅಂದ್ರೆ ಏನು? ಸವರ್ಣ ಸ್ವರಗಳು ಅಂದ್ರೆ ಅ, ಆ, ಇ, ಈ, ಉ, ಉ ಎನ್ನುವ ಸ್ವರಗಳು ಇದೆಯಲ್ಲ, ಅವುಗಳನ್ನೇ ನಾವು ಸವರ್ಣ ಸ್ವರಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಅವುಗಳನ್ನ ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂತ ಹೇಳಿ ಕರಿತೀವಿ. ಅವುಗಳು ಹುಟ್ಟುವ ಸ್ಥಾನ ಒಂದೇ ಆಗಿರೋದ್ರಿಂದ ಅವುಗಳನ್ನ ನಾವು ಸವರ್ಣ ಸ್ವರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಈ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸಂಧಿ ಆಗ್ಬೇಕಾದ್ರೆ ಅಂದ್ರೆ ಪೂರ್ವ ಪದದಲ್ಲಿರುವಂತಹ ಸ್ವರ ಹಾಗೂ ಉತ್ತರ ಪದದಲ್ಲಿರುವಂತಹ ಸ್ವರ, ಪೂರ್ವ ಪದದಲ್ಲಿರುವಂತಹ ಕೊನೆಯ ಅಕ್ಷರದ ಸ್ವರ ಹಾಗೂ ಉತ್ತರ ಪದದಲ್ಲಿರುವ ಮೊದಲ ಸ್ವರ, ಎರಡೂ ಸ್ವರ ಸೇರಿ ಸಂಧಿಯಾದಾಗ ಏನಾಗ್ಬೇಕು? ದೀರ್ಘ ಸ್ವರವೇ ಆದೇಶ ಆಗ್ಬೇಕು. ಅಂದ್ರೆ ಸಂಧಿ ಮಾಡಿದಾಗ, ಸಂಧಿ ಪದ ಮಾಡಿದಾಗ ಇಲ್ಲಿ ದೀರ್ಘ ಸ್ವರವೇ ಬಂದ್ರೆ ಅದನ್ನ ಏನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ನೋಡಿ, ಪೂರ್ವ ಪದದಲ್ಲಿ ಆ ಇದೆ, ಉತ್ತರ ಪದದಲ್ಲೂ ಕೂಡ ಆ ಎನ್ನುವ ದೀರ್ಘ ಸ್ವರ ಇದೆ. ಸಂಧಿ ಪದ ಆದಾಗ ಏನಾಗಿದೆ? ದೀರ್ಘ ಸ್ವರವೇ ಆದೇಶ ಆಗಿ ಬಂದಿದೆ.
ಹಾಗೆ ಅ ಪ್ಲಸ್ ಅ ಅಂತ ತಗೊಂಡ್ರೆ ಇಲ್ಲಿ ಸಂಧಿ ಆದಾಗ ದೀರ್ಘ ಸ್ವರವೇ ಆದೇಶ ಆಗಿ ಬರ್ಬೇಕು. ಅದೇ ರೀತಿ ಅ ಪ್ಲಸ್ ಅ ಅಂತ ತಗೊಂಡ್ರೆ ಸಂಧಿ ಪದ ಆದಾಗ ದೀರ್ಘ ಸ್ವರವೇ ಆದೇಶ ಆಗ್ಬೇಕು. ಹೀಗಿದ್ರೆ ಅದನ್ನ ಏನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಇ ಪ್ಲಸ್ ಇ ಇದ್ದು ಸಂಧಿ ಆದಾಗ ದೀರ್ಘ ಸ್ವರವೇ ಅಂದ್ರೆ ಅದೇ ಜಾತಿಯ ದೀರ್ಘ ಸ್ವರವೇ ಆದೇಶ ಆಗಿ ಬಂದ್ರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಇ ಪ್ಲಸ್ ಈ ಇದ್ರೂ ಕೂಡ ದೀರ್ಘ ಸ್ವರವೇ ಆದೇಶ ಆಗ್ಬೇಕು. ಅಥವಾ ಪೂ ಪೂರ್ವ ಪದದಲ್ಲೂ ದೀರ್ಘ ಸ್ವರ ಇದ್ದು ಉತ್ತರ ಪದದಲ್ಲೂ ಕೂಡ ದೀರ್ಘ ಸ್ವರವೇ ಇದ್ರೆ ಸಂಧಿ ಆದಾಗ ದೀರ್ಘ ಸ್ವರವೇ ಆದೇಶ ಆಗಿ ಬರ್ಬೇಕು. ಹೀಗೆ ನೋಡಿ, ಊ ಪ್ಲಸ್ ಉ ಅಂತ ಇದ್ರು ಸಂಧಿ ಪದ ಆದಾಗ ದೀರ್ಘ ಸ್ವರವೇ ಆದೇಶ ಆಗಿ ಬರ್ಬೇಕು. ನೆಕ್ಸ್ಟ್ ಉ ಪ್ಲಸ್ ಉ ಇದ್ರು ಕೂಡ ದೀರ್ಘ ಸ್ವರವೇ ಆದೇಶ ಆಗಿ ಬರ್ಬೇಕು. ಪೂರ್ವ ಪದದಲ್ಲೂ ದೀರ್ಘ ಸ್ವರ ಇದ್ದು ಉತ್ತರ ಪದದಲ್ಲೂ ದೀರ್ಘ ಸ್ವರ ಇದ್ದು ಸಂಧಿ ಆಗ್ಬೇಕಾದ್ರೆ ದೀರ್ಘ ಸ್ವರವೇ ಆದೇಶವಾದರೆ ಅದನ್ನ ಏನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಒಟ್ನಲ್ಲಿ ಸವರ್ಣಾಕ್ಷರಗಳು ಒಂದರ ಮುಂದೆ ಒಂದು ಬಂದು ಸಂಧಿ ಆಗ್ಬೇಕಾದ್ರೆ ಅದೇ ಜಾತಿಯ ದೀರ್ಘ ಸ್ವರಗಳೇ ಸೇರಿ ಸಂಧಿಯಾದ್ರೆ, ದೀರ್ಘ ಸ್ವರಗಳೇ ಆದೇಶವಾಗಿ ಸಂಧಿಯಾದ್ರೆ ಅದನ್ನ ಏನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಬನ್ನಿ ಕೆಲವು ಉದಾಹರಣಾ ಪದಗಳನ್ನ ನೋಡ್ತಾ ಹೋಗೋಣ. ಉದಾಹರಣೆಗೆ ನೋಡಿ, ದೇವ ಪ್ಲಸ್ ಅಸುರ ಏನಾಯ್ತು? ದೇವಾಸುರ. ದೇವಾಸುರ. ಇಲ್ಲಿ ನೋಡಿ, ಇಲ್ಲೇನಿದೆ? ಸ್ವರ ಅ ಇದೆ, ಹೌದಲ್ವಾ? ಅಂದ್ರೆ ಓ ಪ್ಲಸ್ ಅ ಸ್ವರ ಇದೆ, ಪ್ಲಸ್ ಉತ್ತರ ಪದದಲ್ಲಿ ಮೊದಲ ಸ್ವರ ಏನಾಗಿದೆ? ಅ ಇದೆ. ಅಂದ್ರೆ ಅ ಪ್ಲಸ್ ಅ. ಸಂಧಿ ಪದ ಆದಾಗ ಏನಾಯ್ತು? ದೀರ್ಘ ಸ್ವರವೇ ಆದೇಶ ಆಗಿದೆ. ಅಂದ್ರೆ ವ ಪ್ಲಸ್ ಆ. ನೋಡಿ, ಅ ಪ್ಲಸ್ ಅ ಸಂಧಿ ಪದ ಆ ದೀರ್ಘ ಸ್ವರವೇ ಆದೇಶವಾಗಿ ಬಂದಿದೆ. ಹಾಗಿದ್ರೆ ಇದು ಯಾವುದು? ಸವರ್ಣ ದೀರ್ಘ ಸಂಧಿ. ಹಾಗೆ ಇನ್ನೊಂದು ತಗೋಣ, ಗಿರಿ ಪ್ಲಸ್ ಈಶಾ ಏನಾಯ್ತು?
ಗಿರೀಶ ಆಯ್ತು. ಇಲ್ಲಿ ನೋಡಿ, ಬಿಡಿಸ್ಕೊಳ್ಳಿ. ರ್ ಪ್ಲಸ್ ಇ, ಇ ಪ್ಲಸ್ ಪೂರ್ವ ಪದದಲ್ಲಿ ಉತ್ತರ ಪದದಲ್ಲಿ ದೀರ್ಘ ಸ್ವರ ಬಂದಿದೆ. ನೋಡಿ, ಇಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ. ಸಂಧಿ ಪದದಲ್ಲಿ ಏನಾಗಿದೆ? ದೀರ್ಘ ಸ್ವರವೇ ಆದೇಶ ಆಗಿ ಬಂದಿದೆ. ಅಂದ್ರೆ ಈ ಎನ್ನುವ ಸ್ವರವೇ ಬಂದಿದೆ. ಹಾಗಿದ್ರೆ ಏನಾಯ್ತು? ಸವರ್ಣ ದೀರ್ಘ ಸಂಧಿ. ಹಾಗೆ ಗುರು ಪ್ಲಸ್ ಉಪದೇಶ ಏನಾಯ್ತು? ಸಂಧಿ ಪದ ಗುರೂಪದೇಶ ಆಯ್ತು. ಇಲ್ಲಿ ನೋಡಿ, ಬಿಡಿಸ್ಕೊಳ್ಳಿ. ರ್ ಪ್ಲಸ್ ಉ ಸ್ವರ ಉ ಪ್ಲಸ್ ಉತ್ತರ ಪದದಲ್ಲಿರುವ ಮೊದಲ ಸ್ವರ ಯಾವುದು? ಉ. ಅಂದ್ರೆ ಉ ಪ್ಲಸ್ ಉ ದೀರ್ಘ ಸ್ವರ ಏನಾಗಿದೆ? ಊ. ಅಂದ್ರೆ ಉ ರೂ ಅಂತ ಇದೆ ನೋಡಿ. ರು ಪ್ಲಸ್ ಊ ಅಂದ್ರೆ ದೀರ್ಘ ಸ್ವರವೇ ಆದೇಶವಾಗಿ ಬಂದಿದೆ. ಸವರ್ಣಾಕ್ಷರಗಳು ಒಂದರ ಮುಂದೆ ಒಂದು ಬಂದು ಸಂಧಿ ಆಗ್ಬೇಕಾದ್ರೆ ದೀರ್ಘ ಸ್ವರವೇ ಆದೇಶವಾಗಿ ಬಂದರೆ ಅದನ್ನ ಏನಂತ ಕರಿತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಹಾಗೆ ಬನ್ನಿ, ಇನ್ನು ಕೆಲವು ಉದಾಹರಣೆಗಳನ್ನ ನೋಡ್ತಾ ಹೋಗೋಣ. ನೋಡಿ, ನೆಕ್ಸ್ಟ್ ಮಹಾ ಪ್ಲಸ್ ಆತ್ಮ ಏನಾಯ್ತು? ಮಹಾತ್ಮ. ಹೌದಲ್ವಾ? ಇಲ್ಲಿ ನೋಡಿ, ಬಿಡಿಸ್ಕೊಳ್ಳಿ. ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರ ಏನಾಗಿದೆ? ಆ ಆಗಿದೆ. ಅಂದ್ರೆ ಹ ಪ್ಲಸ್ ಆ ದೀರ್ಘ ಸ್ವರ. ಉತ್ತರ ಪದದಲ್ಲೂ ಕೂಡ ದೀರ್ಘ ಸ್ವರವೇ ಬಂದಿದೆ. ಆ ಪ್ಲಸ್ ಆ. ಸಂಧಿ ಪದದಲ್ಲಿ ಏನಾಗಿದೆ? ಆ ಎನ್ನುವ ದೀರ್ಘ ಸ್ವರವೇ ಆದೇಶ ಆಗಿ ಬಂದಿದೆ. ಈಗ ಅರ್ಥ ಆಗ್ತಿದೆಯಾ ನಿಮ್ಗೆ? ಸವರ್ಣಾಕ್ಷರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾದಾಗ ಅದೇ ಜಾತಿಯ ದೀರ್ಘ ಸ್ವರವೇ ಆದೇಶವಾಗಿ ಬಂದರೆ ಅದನ್ನ ಏನಂತ ಕರೀತಾರೆ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತಾರೆ. ಹಾಗೆ ಇನ್ನೊಂದ್ ತಗೋಣ ಬನ್ನಿ. ವಧು ಪ್ಲಸ್ ಉಪೇತ ಏನಾಯ್ತು? ವಧೂಪೇತ.
ಬಿಡಿಸ್ಕೊಳ್ಳಿ. ಪೂರ್ವ ಪದದಲ್ಲಿರುವ ಕೊನೆಯ ಅಕ್ಷರದ ಸ್ವರ ಊ ಅಂತ ಬಂದಿದೆ, ಧ ಪ್ಲಸ್ ಊ. ಉತ್ತರ ಪದದಲ್ಲಿರುವ ಮೊದಲ ಸ್ವರ ಉ. ದೀರ್ಘ ಸ್ವರ ಏನ್ ಬಂದಿದೆ ಇಲ್ಲಿ? ಊ ಅಂತ ಬಂದಿದೆ, ಧ ಪ್ಲಸ್ ಊ. ನೋಡಿ, ಸ್ವರಾಕ್ಷರಗಳು ಒಂದರ ಮುಂದೆ ಅಂದ್ರೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿಯಾಗುವಾಗ ಅದೇ ಜಾತಿಯ ದೀರ್ಘ ಸ್ವರವೇ ಆದೇಶವಾಗಿ ಬಂದರೆ ಅದನ್ನ ಏನಂತ ಕರೀತಾರೆ? ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರೀತಾ ಹೋಗ್ತಾರೆ. ಇದಿಷ್ಟು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ gunasandhi ಯ ಬಗ್ಗೆ ತಿಳಿತಾ ಹೋಗೋಣ. gunasandhi ನೋಡಿ, ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಉ ಊ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ರು ಕಾರವು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬಂದರೆ ಅದನ್ನು gunasandhi ಎನ್ನುತ್ತಾರೆ. ಇನ್ನೊಂದ್ಸಲ ಹೇಳ್ತೀನಿ ತಿಳ್ಕೊಳ್ಳಿ. ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಉ ಊ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ರು ಕಾರವು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬಂದರೆ ಅದನ್ನ gunasandhi ಎನ್ನುತ್ತಾರೆ. ಅಂದ್ರೆ ಪೂರ್ವ ಪದದಲ್ಲಿ ಅ ಆ ಸ್ವರಗಳು ಬರ್ಬೇಕು, ಉತ್ತರ ಪದದಲ್ಲಿ ಇ ಈ ಉ ಉ ರು ಕಾರ ಬರ್ಬೇಕು. ಸಂಧಿ ಪದ ಆದಾಗ ಅವೆರಡರ ಸ್ಥಾನದಲ್ಲಿ ಏಕಾರ ಬರ್ಬೇಕು ಅಥವಾ ಓಕಾರ ಬರ್ಬೇಕು ಅಥವಾ ಅರ್ಕಾರ ಬರ್ಬೇಕು. ಹೀಗೆ ಬಂದು ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? gunasandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ನೋಡಿ, ಪೂರ್ವ ಪದದಲ್ಲಿ ಅ ಆಕಾರಗಳು ಬರ್ಬೇಕು, ಉತ್ತರ ಪದದಲ್ಲಿ ಏನ್ ಬರ್ಬೇಕು? ಇ ಈ ಕಾರಗಳು ಬರ್ಬೇಕು. ಸಂಧಿಯಾದಾಗ ಏನಾಗ್ಬೇಕು? ಇವೆರಡರ ಸ್ಥಾನದಲ್ಲಿ ಏಕಾರ ಬರ್ಬೇಕು ಸಂಧಿ ಪದ ಮಾಡಿದಾಗ. ನೆಕ್ಸ್ಟ್ ಮತ್ತೆ ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಏನ್ ಬರ್ಬೇಕು? ಉ ಊ ಕಾರಗಳು ಬಂದು ಇವೆರಡರ ಸ್ಥಾನದಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರದ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರದ ನಡುವೆ ಇವೆರಡರ ಸ್ಥ ಇವೆರಡು ಸ್ವರಗಳ ಸ್ಥಾನದಲ್ಲಿ ಓಕಾರ ಬರ್ಬೇಕು. ನೆಕ್ಸ್ಟು ಅ ಆಕಾರಗಳಿಗೆ ಋಕಾರ ಬಂದಾಗ ಇವೆರಡರ ಸ್ಥಾನದಲ್ಲಿ ಯಾವ್ದ್ ಬರ್ಬೇಕು? ಅರ್ಕಾರ ಬಂದರೆ ಅದನ್ನ ಏನಂತ ಕರಿತೀವಿ? gunasandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ಉದಾಹರಣೆ ನೋಡೋಣ ಬನ್ನಿ. ದೇವ, ಪ್ಲಸ್ ಇಂದ್ರ. ಸಂಧಿ ಪದ ಮಾಡಿದಾಗ ಏನಾಯ್ತು? ದೇವೇಂದ್ರ. ದೇವೇಂದ್ರ. ಇಲ್ಲಿ ನೋಡಿ, ಬಿಡಿಸ್ಕೊಳ್ಳಿ. ಪೂರ್ವ ಪದದ ಕೊನೆಯ ಅಕ್ಷರದ ಸ್ವರ ಉ ಪ್ಲಸ್ ಆ. ಪೂರ್ವ ಪದದಲ್ಲಿ ಅ ಆ ಎರಡರಲ್ಲಿ ಒಂದ್ ಬಂದಿದೆ. ಉತ್ತರ ಪದದಲ್ಲಿ ಏನ್ ಬಂದಿದೆ? ಇ ಈ ಬಂದಿದೆ. ಅಂದ್ರೆ ಇವೆರಡರಲ್ಲಿ ಒಂದು ಸ್ವರ ಬಂದಿದೆ, ಇ ಬಂದಿದೆ. ಈ ಎರಡು ಸ್ವರಗಳ ಸ್ಥಾನದಲ್ಲಿ ಇವೆರಡು ಸ್ವರಗಳ ಸ್ಥಾನದಲ್ಲಿ ಸಂಧಿ ಪದ ಮಾಡಿದಾಗ ಏನಾಗ್ಬೇಕು? ಏಕಾರ ಆಗ್ಬೇಕು. ಅಂದ್ರೆ ಉ ಪ್ಲಸ್ ಎ ಆಗಿದೆ, ಅಂದ್ರೆ ಏಕಾರ ಬಂದಿದೆ. ನೋಡಿ, ಈಗ ಏನಾಯ್ತು? ಅ ಆಕಾರಗಳಿಗೆ ಇ ಈ ಕಾರಗಳು ಪರವಾದರೆ, ಅ ಆಕಾರಕ್ಕೆ ಇ ಈ ಕಾರಗಳು ಪರವಾಗಿದೆ, ಇವೆರಡರ ಸ್ಥಾನದಲ್ಲಿ ಏಕಾರ ಬಂದಿದೆ. ಬಂದಿದ್ಯಾ ನೋಡಿ, ಸಂಧಿ ಪದ ಆದಾಗ ಎ ಎನ್ನುವ ಒಂದು ಸ್ವರ ಬಂದು ಸೇರ್ಕೊಂಡಿದೆ. ಹಾಗಾದ್ರೆ ಇದು ಏನಾಯ್ತು? gunasandhi. ದೀಪ ಪ್ಲಸ್ ಉತ್ಸವ ಏನಾಯ್ತು ಸಂಧಿ ಪದ? ದೀಪೋತ್ಸವ. ಈಗ ಬಿಡಿಸ್ಕೊಳ್ಳಿ. ಪೂರ್ವ ಪದದಲ್ಲಿರುವ ಅ ಆಕಾರಕ್ಕೆ ಅಂದ್ರೆ ಪ ಪ್ಲಸ್ ಅ ಆಕಾರಕ್ಕೆ ಉತ್ತರ ಪದದಲ್ಲಿ ಉ ಉಕಾರಗಳು ಅಂದ್ರೆ ಉ ಬಂದಿದೆ. ಸಂಧಿ ಪದ ಆದಾಗ ಏನಾಗಿದೆ ಇಲ್ಲಿ? ಓ ಪ ಪ್ಲಸ್ ಓ ಆಗಿದೆ. ನೋಡಿ, ಪೂರ್ವ ಪದದಲ್ಲಿರುವ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಉ ಉಕಾರಗಳು ಬಂದಾಗ ಅವೆರಡರ ಸ್ಥಾನದಲ್ಲಿ ಓಕಾರವೇ ಆದೇಶವಾಗಿ ಬಂದರೆ, ಓಕಾರವು ಆದೇಶವಾಗಿ ಬಂದರೆ ಅದನ್ನ ಏನಂತ ಕರಿತೀವಿ ನಾವು? gunasandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಹಾಗೆ ಇನ್ನೊಂದು ನೋಡೋಣ ಬನ್ನಿ, ಯಾವ್ದು ರುಕಾರಕ್ಕೆ ನೋಡ್ತಾ ಹೋಗೋಣ. ಮಹಾ ಪ್ಲಸ್ ಋಷಿ ಏನಾಯ್ತು? ಮಹರ್ಷಿ. ಮಹರ್ಷಿ ಅಂದ್ರೆ ಅರ್ಕಾರ ಬರ್ತಾ ಇದೆ ನೋಡಿ, ಉಚ್ಚಾರ ಮಾಡ್ಬೇಕಾದ್ರೆ ಅರ್ಕಾರ ಬಂದಿದೆ. ಇಲ್ಲಿ ಅ ಆಕಾರಗಳಿಗೆ ಹ ಪ್ಲಸ್ ಆ ಪ್ಲಸ್ ರು, ಉತ್ತರ ಪದದಲ್ಲಿರುವ ರು, ಇವೆರಡು ಸ್ವರಗಳ ಸ್ಥಾನದಲ್ಲಿ ಸಂಧಿಯಾದಾಗ ಅರ್ಕಾರ ಬಂದಿದೆ.
ಅರ್ಕಾರ ಬಂದಿದೆ. ಹಾಗಿದ್ರೆ ಇದೇನಾಯ್ತು? gunasandhi ಆಯ್ತು. ಅಂದ್ರೆ ರು ಕಾರವು ಪರವಾದರೆ, ಅ ಆಕಾರಗಳಿಗೆ ರು ಕಾರವು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬಂದರೆ ಅದನ್ನು gunasandhi ಎನ್ನುತ್ತಾರೆ. ಪರವಾದರೆ ಅಂದ್ರೆ ಪೂರ್ವ ಪದದ ನಂತರ ಬರುವಂತಹ ಉತ್ತರ ಪದ ಪರವಾದರೆ ಸಂಧಿಯಾದಾಗ ಅವುಗಳ ಸ್ಥಾನದಲ್ಲಿ ಯಾವ್ದು ಬರ್ಬೇಕು? ಏಕಾರ ಬರ್ಬೇಕು, ಓಕಾರ ಬರ್ಬೇಕು, ಅರ್ಕಾರ ಬರ್ಬೇಕು. ಬಂದ್ರೆ ಏನಾಗುತ್ತೆ? ಅದು gunasandhi ಆಗ್ತಾ ಹೋಗುತ್ತೆ. ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಮಹಾ ಪ್ಲಸ್ ಈಶ್ವರ ಏನಾಯ್ತು? ಮಹೇಶ್ವರ ಆಯ್ತು. ಏಕಾರ ಬರ್ತಾ ಇದೆ ನೋಡಿ, ಮಹೇಶ್ವರ. ಪೂರ್ವ ಪದದಲ್ಲಿ ಏನ್ ಬರ್ತಾ ಇದೆ? ಅ ಬರ್ತಾ ಇದೆ. ಉತ್ತರ ಪದದಲ್ಲಿ ಈ ಬರ್ತಾ ಇದೆ. ಪೂರ್ವ ಪದದಲ್ಲಿರುವ ಅ ಆಕಾರಕ್ಕೆ ಇ ಈ ಕಾರ ಬಂದಿದೆ. ಇವೆರಡರ ಸ್ಥಾನದಲ್ಲಿ ಯಾವ್ದು ಬಂದಿದೆ? ಏಕಾರ ಬಂದಿದೆ. ಅಂದ್ರೆ ಇದು gunasandhi. ನೆಕ್ಸ್ಟ್ ಅರುಣ ಪ್ಲಸ್ ಉದಯ ಏನಾಯ್ತು? ಅರುಣೋದಯ. ಇಲ್ಲಿ ನೋಡಿ, ಣ ಪ್ಲಸ್ ಅ, ಆಕಾರಕ್ಕೆ ಊಕಾರ ಪರವಾಗಿದೆ. ಇವೆರಡರ ಸ್ಥಾನದಲ್ಲಿ ಯಾವ್ದು ಬಂದಿದೆ? ಓಕಾರ ಬಂದಿದೆ. ನೆಕ್ಸ್ಟ್ ದೇವ ಪ್ಲಸ್ ಋಷಿ. ನೋಡಿ, ವ ಪ್ಲಸ್ ಆ ಬಂದಿದೆ, ಪರವಾಗಿ ರು ಕಾರ ಬಂದಿದೆ. ಇವೆರಡರ ಸ್ಥಾನದಲ್ಲಿ ಯಾವ್ದು ಬರುತ್ತೆ? ಅರ್ಕಾರ ಬರುತ್ತೆ. ಏನಾಯ್ತು? They var ಅರ್, ದೇವರ್ ಅರ್, ದೇವರ್ಷಿ ಆಯ್ತು. ಈಗ ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬನ್ನಿ ಇಲ್ಲಿ ನೋಡಿ, ಅ ಆಕಾರಗಳಿಗೆ ಪೂರ್ವ ಪದದಲ್ಲಿ ಬರುವ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಪೂರ್ವ ಪದದಲ್ಲಿ ಬರುವ ಅ ಆಕಾರಗಳಿಗೆ ಉ ಊಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ಪೂರ್ವ ಪದದಲ್ಲಿರುವ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಋಕಾರ ಬಂದಾಗ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶವಾಗಿ ಬಂದರೆ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನ ಏನಂತ ಕರಿತೀವಿ? gunasandhi ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನೀವು savarnadeerghasandhi ಹಾಗೂ gunasandhi ಯ ಬಗ್ಗೆ ತಿಳ್ಕೊಂಡಿದ್ದೀರಿ. ಇದೆರಡು ಸಂಧಿಗಳು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನಾವು ಉಳಿದ ಸಂಧಿಗಳ ಬಗ್ಗೆ ತಿಳಿತಾ ಹೋಗೋಣ. ಧನ್ಯವಾದಗಳು.